ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸೆಪ್ಟೆಂಬರ್ 22ರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಲಿದ್ದು, ಈ ಸಮೀಕ್ಷೆಯಲ್ಲಿ ಬಲಗೈ ಸಮುದಾಯದ ಬಂಧುಗಳು ಛಲವಾದಿ ಎಂದು ಬರೆಸಬೇಕು ಎಂದು ಜಿಲ್ಲಾ ಛಲವಾದಿ ಮಹಾಸಭಾದ ಅಧ್ಯಕ್ಷ ಎನ್ ರುದ್ರಮುನಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾತಿ ಮತ್ತು ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಆಯೋಗವು ಸಮೀಕ್ಷೆ ನಡೆಸುವುದರಿಂದ ಗಣತಿದಾರರು ತಮ್ಮ ಮನೆಗಳಿಗೆ ಬಂದಾಗ ನಮ್ಮ ಸಮಾಜದ ಬಂಧುಗಳು ಜಾತಿ ಕಾಲಂನಲ್ಲಿ ಪರಿಶಿಷ್ಟ ಜಾತಿ ಎಂದು, ಉಪಜಾತಿ ಕಾಲಂನಲ್ಲಿ ಛಲವಾದಿ ಎಂದು ನಮೂದಿಸಬೇಕು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಎಸ್ ಶೇಖರಪ್ಪ, ಜಗನ್ನಾಥ್, ಜಯಪ್ರಕಾಶ್, ಎಚ್ ಜಯಪ್ಪ, ಬಸವನಾಳು ಹಾಲೇಶ್, ಓಂಕಾರಪ್ಪ, ಮಧುಸೂದನ್ ಇದ್ದರು.
ದಿನಾಂಕ 22/9/25ರಿಂದ 7/10/25ರವರೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಮ್ಮ ಬಂಧುಗಳು, ನಮ್ಮ ಛಲವಾದಿ ಬಂಧುಗಳು ಕೇವಲ ಛಲವಾದಿ ಅಂತಲೇ ಬರೆಸ್ಬೇಕು ಅಂತೇಳಿ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ. ನಾವು ಕೂಡ ಸರ್ಕಾರವನ್ನು ಒತ್ತಾಯ ಮಾಡುವಂಥದ್ದು, ಈ ಏನು ದಿನಗಳನ್ನು ನಿಮ್ಮ ನಿಗದಿಪಡಿಸಿದ್ದಾರೆ, ಇದು ಭಾಳ ಕಡಿಮೆ ಆಗ್ತದೆ. ಎಲ್ಲ ಮನೆ ಮನೆಗಳಿಗೂ ಕೂಡ ಹೋಗ್ಲಿಕ್ಕೆ ಆಗೋದಿಲ್ಲ, ಹಬ್ಬಗಳು ಬೇರೆ ಇರೋದ್ರಿಂದ ಎಲ್ಲ ಸಮುದಾಯದ ಬಂಧುಗಳು ಕೂಡ ಇವತ್ತು ಮುಂದೂಡೋದ್ರ ಜೊತೆಗೆ ಇಲ್ಲ ಎಕ್ಸ್ಟೆಂಡ್ ಮಾಡಿ, ಅಂದರೆ ದಿನಾಂಕವನ್ನು ವಿಸ್ತರಣೆ ಮಾಡಿ ಅಂತೇಳಿ ಕೂಡ ನಾವು ನಮ್ಮ ಒಂದು ಬೇಡಿಕೆಯಾಗಿದೆ. ನಮ್ಮ ಛಲವಾದಿ ಬಂಧುಗಳಲ್ಲಿ ನಾನು ವಿನಂತಿ ಮಾಡೋದಿಷ್ಟೇ, ಈ ಒಂದು ಸಮೀಕ್ಷೆಯಲ್ಲಿ ನಮ್ಮ ಏನು ಬಲಗೈ ಜಾತಿಗಳ ಗುಂಪಿಗೆ ಸೇರಿದಂಥ ಜಾತಿಗಳಾದಂಥ ಮೂಲತಃ ಛಲವಾದಿ ಮತ್ತು ಚನ್ನದಾಸರು, ಪರಯನ್ ಇವರು ಏನಿದ್ದಾರೆ ಅವರು ಕೂಡ ಅವರ ಜಾತಿಯನ್ನು ಕೂಡ ಬರ್ಸ್ಬೋದು. ಆದರೆ ಮೂಲತಃ ನಾವು ಛಲವಾದಿಗಳಾಗಿರೋದ್ರಿಂದ ಪರ್ಟಿಕ್ಯುಲರ್ಲಿ ಛಲವಾದಿ ಅಂತಲೇ ಮೆನ್ಷನ್ ಮಾಡಬೇಕು ಅಂತೇಳಿ ನಾವು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಗೊಂದಲ ಆಗೋದು ಬೇಡ ಅಂತ. ಮೊದಲು ಏನು ಮಾಡ್ತಾ ಇದ್ವಿ ನಾವು, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತೇಳಿ ಬರೆಸ್ತಾ ಇದ್ವಿ. ಇದನ್ನು ಹೋಗಲಾಡಿಸ್ಬೇಕು ಅಂತಲೇ ಅವರು ಈ ಒಂದು ಸಮೀಕ್ಷೆಗಳನ್ನು ಮಾಡಿದರು ಮೊನ್ನೆ ನಾಗಮೋಹನ್ ದಾಸ್ ವರದಿಯಲ್ಲೂ ಕೂಡ. ಈಗ ಅದರಲ್ಲೂ ಕೂಡ ಕೆಲವು ಗೊಂದಲಗಳು ಸರಿ ಬಗೆಹರಿಸಿಲ್ಲ. ಆ ಕಾರಣದಿಂದ ಈಗೇನು ಈಗ ಮತ್ತೆ ಭಾರತ ಸರ್ಕಾರ ಕೂಡ ಜನವರಿಯಿಂದ ಏನು ಜನಗಣತಿ ಮತ್ತು ಜಾತಿ ಗಣತಿನ ಮಾಡ್ತಾರಲ್ಲ, ಆ ಸಂದರ್ಭದಲ್ಲೂ ಕೂಡ ಮತ್ತು ಈಗ ಪ್ರಸ್ತುತ ಏನು ಈಗ ನಡೀತಕ್ಕಂಥ ಸಮೀಕ್ಷೆಯಲ್ಲೂ ಕೂಡ ನಮ್ಮ ಸಮಾಜದ ಬಂಧುಗಳು ಯಾವುದೇ ಕಾರಣಕ್ಕೆ ಛಲವಾದಿ ಅಂತ ಬಿಟ್ಟು ಬೇರೆ ಏನನ್ನೂ ಬರೆಸಬಾರ್ದು ಅಂತೇಳಿ ನಾವಲ್ಲಿ ಅವರು ವಿನಂತಿ ಮಾಡ್ತೀವಿ. ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಈ ಮೂರು ಪದಗಳು ಕೂಡ ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಬರೋದಿಲ್ಲ. ಸರ್ಕಾರ ಕೂಡ ಆದೇಶ ಮಾಡ್ತಾ ಇದೆ. ಅವು ಮೂರು ಕೂಡ ಯಾವುದೇ ಜಾತಿಯ ಸೂಚಕ ಪದಗಳಲ್ಲ, ಅವು ಗುಂಪುಗಳು ಅಂತೇಳಿ, ಜಾತಿಯನ್ನು ಗುರುತಿಸುವಂಥ ಗುಂಪುಗಳು ಅಂತೇಳಿ. ಅದೇ ಕನ್ಫ್ಯೂಷನ್ಗೋಸ್ಕರ ನಾವಿವತ್ತು ಮೂಲತಃ ಛಲವಾದಿಗಳಾಗಿ ಬರೆಸಬೇಕು ಅಂತೇಳಿ ನಾವು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇದು ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ. ಯಾಕಂತೇಳಿದರೆ ಈ ನಾಗಮೋಹನ್ ದಾಸ್ ವರದಿಯಲ್ಲಿ ಕೂಡ ಹಲವಾರು ಗೊಂದಲಗಳನ್ನು ಮಾಡಿದರು. ಆ ಗೊಂದಲಗಳಿಗೆ ಪರಿಹಾರ ಈಗ ನಮಗೆ ಸಿಗ್ಬೋದು ಅಂತೇಳಿ ನಾವು ಈ ಒಂದು ಸಮೀಕ್ಷೆ ಇದು ಎಲ್ಲ ಮನೆ ಮನೆಗೆ ಬಂದು ಎಲ್ಲ ಜಾತಿಯವ್ರನ್ನೂ ಕೂಡ ಮಾತು ಮಾಡೋದ್ರಿಂದ ಸಮೀಕ್ಷೆ ಪಾಠ ಬಟ್ ಭಾಳ ವಿವರವಾಗಿ 60 ಪ್ರಶ್ನೆಗಳಲ್ಲಿ ಏನಿದೆ ಅದರಲ್ಲಿ ನಮ್ಮದು 27.1ರಲ್ಲಿ ಛಲವಾದಿ ಅಂತಲೇ ನಮೂದಿಸಿದ್ದಾರೆ. ಅದನ್ನು ಮಾತ್ರ ಬರೆಸ್ಬೇಕು ಅಂತೇಳಿ ನಾವು ಛಲವಾದಿ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ.